ಕರ್ನಾಟಕ ರಾಜ್ಯ ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡತಕ್ಕಂಥ ಎಲ್ಲ ಅಧಿಕಾರಿ ಹಾಗೂ ನೌಕರ ಸಿಬ್ಬಂದಿ ವರ್ಗದವರಿಗೆ ಮಾನ್ಯ ಕರ್ನಾಟಕ ಸರ್ಕಾರವು ರಾಜ್ಯ ಸರ್ಕಾರಿ ನೌಕರರಿಗೆ ಕೊಡಮಾಡತಕ್ಕಂಥ ಕೆಲವು ಸೌಲಭ್ಯಗಳನ್ನು ನಮ್ಮ ಸ್ಥಳೀಯ ಸಂಸ್ಥೆಯ ನೌಕರರಿಗೆ ನೀಡಿಲ್ಲ. ಆ ಕುರಿತಾಗಿ ನಮ್ಮ ನೌಕರರ ಸಂಘದ ಮಾನ್ಯ ರಾಜ್ಯಾಧ್ಯಕ್ಷರು ಹಲವಾರು ಬಾರಿ ಮಾನ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದಾಗಿ ಕೂಡ ಸರ್ಕಾರವು ಸಕಾರಾತ್ಮಕವಾಗಿ ಸ್ಪಂದಿಸದೇ ಇದ್ದ ಪ್ರಯುಕ್ತ ಇವತ್ತು ರಾಜ್ಯಾದ್ಯಂತ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಪ್ರಮುಖ ಬೇಡಿಕೆಗಳಂತಂದ್ರೆ ಏಳನೇ ವೇತನವನ್ನು ಈಗಾಗಲೇ ಮಾನ್ಯ ರಾಜ್ಯ ಸರ್ಕಾರ ಜಾರಿ ಮಾಡಿ ಆದೇಶಿಸಿದೆ. ಸರ್ಕಾರಿ ನೌಕರರಿಗೆ ಏಳನೇ ವೇತನದ ಅನುದಾನವನ್ನು ಸರ್ಕಾರದಿಂದ ಕೊಡಲಾಗ್ತದೆ ಮತ್ತು ಸ್ಥಳೀಯ ಸಂಸ್ಥೆ ನೌಕರರಿಗೆ ನಮ್ಮ ಅನುದಾನದಲ್ಲಿ ಸ್ಥಳೀಯ ಸಂಸ್ಥೆ ಅನುದಾನದಲ್ಲಿ ಪಡ್ಕೋಬಹುದು ಅಂತ ಆದೇಶ ಮಾಡಿದೆ. ಅದನ್ನ ನಾವು ರಾಜ್ಯ ಸರ್ಕಾರ ನೌಕರರಿಗೆ ಯಾವ ರೀತಿ ಸರ್ಕಾರದ ಅನುದಾನ ಕೊಡ್ತಿಲ್ಲ, ಅದೇ ರೀತಿ ಸ್ಥಳೀಯ ಸಂಸ್ಥೆಯ ನೌಕರರು ಕೂಡ ಅದನ್ನ ಸರ್ಕಾರದಿಂದನೇ ಬಿಡುಗಡೆ ಮಾಡಬೇಕು ಅನ್ನೋದು ಬೇಡಿಕೆ. ಹಾಗೂ ಕ ರಾಜ್ಯ ಸರ್ಕಾರ ನೌಕರಿಗೆ ಸರ್ಕಾರವು ಕೆ ಜಿ I D ಹಾಗೂ ಜಿ ಪಿ ಎಫ್ ಸೌಲಭ್ಯವನ್ನು ಒದಗಿಸಿದೆ. ಸ್ಥಳೀಯ ಸಂಸ್ಥೆ ನೌಕರಿಗೆ ಆ ಸೌಲಭ್ಯ ಇಲ್ಲ. ಯಥಾವತ್ತಾಗಿ ಮಾನ್ಯ ಸರ್ಕಾರ ಸರ್ಕಾರವು ಸರ್ಕಾರಿ ನೌಕರಂತೆ ಸ್ಥಳೀಯ ನೌಕರಿ ನೌಕರಿ ಕೊಡುವ ಕೆ ಜಿ I D ಹಾಗೂ ಜಿ ಪಿ ಎಫ್ ಅನ್ನ ಯಥಾವತ್ತಾಗಿ ಜಾರಿ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ. ಹಾಗೂ ಮುಖ್ಯವಾಗಿ ಮಾನ್ಯ ಘನ ಸರ್ಕಾರವು ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಈಗ ರಾಜ್ಯ ಸರ್ಕಾರಿ ನೌಕರರಿಗೆ ಜಾರಿ ಮಾಡಿದೆ. ವಿಶೇಷವಾಗಿ ನಗರದ ಸ್ವಚ್ಛತೆಯನ್ನು ನಗರ ಸ್ಥಳೀಯ ಸಂಸ್ಥೆಯ ಪೌರ ಕಾರ್ಮಿಕರು ನಿರ್ಮಿಸುತ್ತಾರೆ. ಹಾಗಾಗಿ ಆರೋಗ್ಯ ಸಂಜೀವನಿಯ ಉಪಯೋಗ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಪೌರ ಕಾರ್ಮಿಕರಿಗೆ ಹೆಚ್ಚಿನ ಅನುಕೂಲತೆ ಇದೆ. ಹಾಗಾಗಿ ಸರ್ಕಾರವು ಸರ್ಕಾರಿ ನೌಕರಂತೆ ಸ್ಥಳೀಯ ಸಂಸ್ಥೆ ನೌಕರರು ಕೂಡ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಕೂಡ ಯಥಾವತ್ತಾಗಿ ವಿಸ್ತರಣೆ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ. ಹಾಗೆ ಕೆಲವೊಂದು ಕ್ರೀಡೆಗಳನ್ನ ರಾಜ್ಯ ಸರ್ಕಾರಿ ನೌಕರರು ಆಯೋಜನೆ ವತಿಯಿಂದ ಆಯೋಜನೆ ಮಾಡ್ತಾರೆ, ಹಾಗೆ ಸ್ಥಳೀಯ ಸಂಸ್ಥೆಗಳು ವಿಸ್ತರಣೆ ಮಾಡಬೇಕು ಅನ್ನೋದು ಈ ಎಲ್ಲ ಬೇಡಿಕೆಗಳನ್ನ ಮಾನ್ಯ ಸರ್ಕಾರಕ್ಕೆ ನಾವು ಮನವಿ ರೂಪದಲ್ಲಿ ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ ಸರ್.
ಸರ್, ಈಗ ಸ್ಟ್ರೈಕ್ಗೆ ಕೂತಿದ್ದೀರಲ್ಲ, ಈ ಸ್ಟ್ರೈಕ್ ಒಂದೇ ದಿವಸಕ್ಕೆ ಸೀಮಿತ ಆಗಿರುತ್ತಾ ಹೆಂಗೆ ಏನು?
ಸರ್, ಈಗ ರಾಜ್ಯ ಮಟ್ಟದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರಿನಲ್ಲಿ ನಡೀತಾ ಇದೆ ಸರ್. ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳಿಂದ ಪ್ರತಿನಿಧಿಗಳು ಹೋಗಿದ್ದಾರೆ, ಹಾಗೆ ನಮ್ಮಲ್ಲಿಂದನೂ ಹೋಗಿದ್ದಾರೆ. ಈಗ ಅಲ್ಲಿ ರಾಜ್ಯ ಮಟ್ಟದ ಸಭೆಯಲ್ಲಿ ಏನು ತೀರ್ಮಾನ ತಗೊಳ್ತಾರೆ, ಮುಂದೆ ಅವ್ರು ನಮಗೆ ಏನು ನಿರ್ದೇಶನ ಕೊಡ್ತಾರೆ, ಅದ್ರ ಮೇಲೆ ನಮ್ಮದು ಪ್ರತಿಭಟನೆ.
ಸರ್, ಈಗಾಗಲೇ ತಮ್ಮ ಕಡೆಯಿಂದ ಪ್ರತಿಭಟನೆ ಮಾಡಲಿಕ್ಕೆ ಬೆಂಗಳೂರಿಗೆ ಹೋಗಿದ್ದಾರೆ.
ಹೋಗಿದ್ದಾರೆ ಸರ್.
ಸೊ ತಾವು ಇಲ್ಲಿ ಮಹಾನಗರ ಪಾಲಿಕೆ ಬೆಳಗಾವಿ ಮುಂದೆ ಕುತ್ಕೊಳ್ಳುವಂಥ ಕಾರಣ ಏನು? ಯಾಕಂದ್ರೆ ಸಾರ್ವಜನಿಕರು ಬರ್ತಾರೆ, ಅವ್ರಿಗೂ ಕೂಡ ತೊಂದರೆ ಆಗುತ್ತೆ.
ಹೌದು ಸರ್,
ಇದನ್ನೆಲ್ಲ ಯಾವ ರೀತಿ ನೋಡಿ?
ಅದು ರಾಜ್ಯಾಧ್ಯಕ್ಷರು ಅದನ್ನ ನಮಗೆ ಸೂಚನೆ ಕೊಟ್ಟಿದ್ದಾರೆ ಸರ್. ಆದಾಗ್ಯೂ ಕೂಡ ನಾವು ಅವಶ್ಯಕ ಸಾರ್ವಜನಿಕ ಕೆಲಸ ಕಾರ್ಯಗಳು ಏನಿದಾವ, ಸ್ವಚ್ಛತೆ ಕಾರ್ಯ ಆಗಿದ್ದು ಯಾವುದಕ್ಕೂ ನಾವು ತೊಂದರೆ ಮಾಡಿಲ್ಲ ಸರ್. ಸಾರ್ವಜನಿಕ ಕೆಲಸ ಕಾರ್ಯಗಳಿಗೆ ತೊಂದರೆ ಮಾಡೋದಿಲ್ಲ ಸರ್.
ಅಲ್ಲ, ಇವತ್ತು ಒಂದು ದಿವಸ ನೀವು ರ- ರಜೆಯನ್ನ ಘೋಷಣೆ ಮಾಡಿದ್ದೀರಾ ಅಥವಾ ರಜೆ ಕೊಟ್ಟಿದ್ದೀರಾ ಅಥವಾ ಏನು?
ಸಾಮೂಹಿಕ ಸಾಮೂಹಿಕ ರಜೆ ಅಂತೇಳಿ ನಾವು ಈಗಾಗಲೇ ಮಾನ್ಯ ಡಿ ಸಿ ಸಾಹೇಬ್ರಿಗಾಯ್ತು, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಮತ್ತು ಮನ್ ನಮ್ಮ ಮಾನ್ಯ ಆಯುಕ್ತರಿಗೂ ಕೂಡ ಸಾಮೂಹಿಕ ರಜೆ ಅಂತ ನಾವು ಮನವಿ ಪತ್ರ ಕೊಟ್ಟಿದ್ದೇವೆ ಸರ್.
ಈಗ ಮನವಿ ಪ ಈಗ ಇಲ್ಲಿ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಏನಾದರೂ ಮನವಿಯನ್ನ ಕೊಡೋದು ಮಾಡ್ತೀರಾ ಅಥವಾ ಹೆಂಗೆ? ಸುಮ್ಮನೆ ಆಫೀಸ್ ಮುಂದೆ ಕುತ್ಕೊಂಡು ಧರಣಿಯನ್ನ ಮಾಡ್ತೀರಾ ಅಥವಾ ಹೆಂಗೆ?
ಮನವಿ ಈಗಾಗಲೇ ಅಲ್ಲಿ ರಾಜ್ಯ ಮಟ್ಟದಲ್ಲಿ ಕೊಟ್ಟಿದ್ದಾರೆ ಸರ್. ಎಲ್ಲ ಹತ್ತು ಮಹಾನಗರ ಪಾಲಿಕೆಗಳ ಪ ಪರವಾಗಿ ರಾಜ್ಯ ಸರ್ಕಾರಕ್ಕೆ ರಾಜ್ಯಾಧ್ಯಕ್ಷರು ಈಗಾಗಲೇ ಕೊಟ್ಟಿದ್ದಾರೆ. ನಮಗೆ ಎಲ್ಲೆಲ್ಲಿ ಸ್ಥಳೀಯ ಸಂಸ್ಥೆಗಳು ಇಡೀ ರಾಜ್ಯಾದ್ಯಂತ ಏನಿದಾವೆ ಅವ್ರ ಕಚೇರಿ ಮುಂದೆಲ್ಲೂ ಸಹ ಪ್ರತಿಭಟನೆ ಮಾಡಬೇಕಂತ ನಮ್ಮ ನಿರ್ದೇಶನ ನೀಡಿದ್ದಾರೆ. ಆ ಪ್ರಕಾರ ಮಾಡಿದ್ದೆ. ಮುಂದೆ ನಮಗೇನು ನಿರ್ದೇಶನ ಕೊಡ್ತಾರೋ ಆ ಪ್ರಕಾರ ಮುಂದುವರಿತೀವಿ ಸರ್.
ಇವತ್ತು ಎಲ್ಲಿ ಎಷ್ಟು ಗಂಟೆವರೆಗೂ ತಮ್ಮ ಪ್ರತಿಭಟನೆ ಇರಲಾಗಿದೆ?
ಈಗ ಮಾತಾಡ್ತೀವಿ ಸರ್, ಮಧ್ಯಾಹ್ನದವರೆಗೂ ಮಾನ್ಯ ರಾಜ್ಯಾಧ್ಯಕ್ಷರ ಜೊತೆ ಮಾತಾಡಿ ಅವರೇನು ನಿರ್ದೇಶನ ಕೊಡ್ತಾರೋ. ಸುರೇಶ್ ದಾವಣ್ಣವ್ರು ಅಂತೇಳಿ ಪ್ರಧಾನ ಕಾರ್ಯದರ್ಶಿ ಸರ್, ಬೆಳಗಾವಿ ಮಹಾನಗರ ಪಾಲಿಕೆ ನೌಕರ ಸಂಘ.